ಎಣ್ಣನು ಸೋಡಾನು ಎಂತ ಒಳ್ಳೆ ಫ್ರೆಂಡು, ಎರಡನು ಒಂದನ್ನು ಬಿಟ್ಟಿರೋದಿಲ್ಲ. ಹಂಗೇನೆ ನಾನು ನೀನು ಒಳ್ಳೆ ಫ್ರೆಂಡು, ಎರಡನು ಬಿಟ್ಟಿರೋದಿಲ್ಲ. ಬಾಬಾರ ಫ್ರೆಂಡು ಜೊತೆಗೆ ಸೇರಿಕೊಂಡು ಹಾಕೋಣ ಗುಂಡು, ಇಬ್ರು ಇನ್ನು ಫ್ರೆಂಡು. ನೋಡ್ರಿ, ಈ ಇಬ್ರು ನನ್ನ ಮಕ್ಳು ನಮ್ಮ ಜೀವನ ಹಾಳು ಮಾಡೋ ಮಟ್ಟ ಮಾಡಿ ಕೇಟ ನಮ್ಮನ್ನ ಕುಡಿಯಾಕರೆ ಆತ್ರ ಹುಚ್ಚ ಮಕ್ಳು. ನಿಮ್ಗೆ ಒಂದು ಮಾತು ಹೇಳ್ತೀನಿ ತಿಳ್ಕೊರ ಮಕ್ಕಳ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದವ್ರು ಉಳಿತಾರ? ಎಂಥ ದೇವದಾಸ್ರೇ ಉಳಿಲಿಲ್ಲ, ಇನ್ನು ನೀವು ಉಳಿತೀರಾ? ನಡ್ರಲೇ. ರೀ ಕೊಯ್ಲಿ ಅಣ್ಣಾರ, ನೀವು ಸ್ವಲ್ಪ ಹ್ಞೂ ಅನ್ರಿ. ಇವತ್ತು ಇಬ್ರು ನನ್ನ ಮಕ್ಕಳನ್ನು ಕಡ್ದ ಬಿಡ್ತೀನಿ. ಅವನವನ ಅಂಪೈರ್ನ ತಮ್ಮ ಕಡೆ ತಕೊಂಡ್ರ ರೊಕ್ಕ ಕೊಟ್ಟು ಕೆಟ್ಟ, ಅದು ಅವ್ರ ಗ್ರೌಂಡ್ನಾಗ ಐತಂತೆ ಕೆಟ್ಟ. ಬರ್ರ, ಅವನವನು ಇವತ್ತಿಬ್ಬರನ್ನು ಇಲ್ಲೇ ಕೊಡ್ಲಿಲೆ ಹೊಡೆದು ಮರ್ಡರ್ ಮಾಡಿ ಹೋಗೋದು ಬಿಡ್ತೀನಿ ನಾ. ಇವತ್ತು ಆಗಿದ್ದ ಅಲ್ಲಿ ಬಿಡೋದಿಲ್ಲ. ಜಯಸ್ವರ ಅಣ್ಣಾರ, ಮೊದಲು ಹೊಡೀರಿಪ್ಪ, ಮೊದಲು ಹೊಡ್ರಿ ಅವನವನು. ಈ ಹುಚ್ಚ ಮಕ್ಕಳಿಂದ ನಾನು ಎಂಥ ಚಂದ ಸೆಂಚುರಿ ಹೊಡೆದಿದ್ದೆ, ಸೆಂಚುರಿನೂ ವೇಸ್ಟ್ ಆಗಿ ಹೋತು ಅವನವನು. ನಾವು match ಗೆಲ್ಲಿಲ್ಲ, ಸೋತ್ವಿ. ಹೊಡ್ರಿ ಅವನವನು, ಬಿಡಬೇಡ್ರಿ, ಆಗಿದ್ದ ಅಲ್ಲಿ ಬಿಡೋದಿಲ್ಲ.
Okay.
ಕರೆ ಹೇಳಿದ್ರ ನೋಡ್ರಿ ಅಣ್ಣಾರ, ನೀವು ಕರೆ ಹೇಳಿದ್ರ ನೋಡ್ರಿ. ನಾವು ಫಸ್ಟ್ ಇನ್ನಿಂಗ್ಸ್ನಾಗ ಗುದ್ದಾಡಿ ಒದ್ದಾಡಿ ಅವನವನು match ಫಾಲೋ ಆಗೋದು ತಪ್ಪಿಸಿದ್ವಿಪ್ಪ. ಅಂದ್ರೂ ಸೋತ್ವಿ, ಭಾಳ ದುಃಖ ಆತತಿ. ಅದ್ರಾಗ ನಾ 50 ಹೊಡೆದೀನಿ, ನೀವು ಸೆಂಚುರಿ ಹೊಡೆದಿರಿ. ಈ ಜಯಸ್ವಾಲ್ ಅಣ್ಣಾರ ಎರಡೆರಡು ಸಲ 80 ರನ್ ಹೊಡೆದಾರ್ರಿ. ಏನು ಕಿಮ್ಮತ್ತಿಲ್ಲ ನಮ್ಮ ರನ್ನಿಗೆ. ಹೊಡ್ರಿ ಅವನು, ನೀವು ಇವರಿಬ್ಬರನ್ನು ಬಿಡಬೇಡ್ರಿ ಇವತ್ತು, ಇವರಿಬ್ಬರನ್ನು ಮರ್ಡರ್ ಮಾಡಿ ಆಗಿದ್ದಾಲೆ. ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ. ಇವತ್ತ ನೀವು ನಮಗೇನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ರೋಹಿತ್ ಅಣ್ಣಾರ ನಮ್ಗೆ ಭರವಸೆ ಕೊಟ್ರ, ನಿಮಗೇನು ಆಗೋದಿಲ್ಲ ಅಂತ ಕೆಟ್ಟ. ಈ ಪಾರ್ಟಿ ಕೊಡಾತಿದ್ದವ್ರ ಯಾಕೆ ಗೊತ್ತತನ್ರಿ? ಹ್ಯಾಪಿ ನ್ಯೂ ಇಯರ್ ಬಂತಲ್ಲ, ಅದ ಅಲ್ದ ಕುಡುಕರ ದಿನಾಚರಣೆನೂ ಬಂದೈತಿ, ಅಷ್ಟೇ ಅಲ್ಲ, ಅದಕ್ಕೆ ಪಾರ್ಟಿ ಕೊಡತ್ತಾರ ನೋಡ್ರಿ ನೀವು. ಏ ರೋಹಿತ, ಏನು ಹೇಳತ್ತಾರೋ ಇವ್ರು, ಏನು ಹೇಳತ್ತಾರ? ಆ ನಮ್ಮನ್ನ ಬಿಟ್ಟು ನೀವು ಒಟ್ಟ ಪಾರ್ಟಿ ಮಾಡತ್ತಿರಲ್ಲ, ಹೆಂಗೆ ನೀವು? ಅದು ಅಲ್ದೆ ನಾವು match ಸೋತೀವಿ, ಪಾರ್ಟಿ ಮಾಡಕ್ ಮನಸ್ಸರ ಹೆಂಗೆ ಬರ್ತೈತಿ ನಿನಗೆ? ನೀ ಕ್ಯಾಪ್ಟನ್ಸಿ ಆಗಿ ಸೋತಿಯಪ್ಪ, ಹೆಂಗೆ ಮನಸ್ಸು ಬರತೈತಿ ನಿನಗೆ? ನೋಡಪ್ಪ ಕೊಹ್ಲಿ, ನೋಡ್ರಿ ಹುಡುಗರ, ನೀವು ಇವತ್ತ ಇವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಇವ್ರು ಕುಡಿಯಾತಾರಲ್ಲ, ಅದ್ರ ಇಲಿ ಪಾಷಾಣ ಹಾಕಿ ಕೊಟ್ಟಿನಿ. ಹಂಗಲ್ಲ ಕುಡು ಸಾಯ್ಲಿ ಇಲ್ಲೇ.
ಖತಮ್.
ರೀ ರೋಹಿತ್ ಅಣ್ಣಾರ, ಯಾಕ್ರಿ, ಯಾಕ ನನ್ನ ಮೇಲೆ ಯಾಕೆ ಇಡ್ಸಿಟ್ರಿಪ್ಪ? ನನ್ನ ಬಿಟ್ಟು ಬಿಡ್ರಿ. ನಾ ಈ ಮ್ಯಾಚ್ನಾಗ ನಿಮ್ಮ ಅಪೋಸಿಟ್ ಒಂದು ರನ್ ಹೊಡೆದಿಲ್ಲ, ನಿಮ್ಗೆ ಗೊತ್ತಿದ್ದಿದ್ದು ಮಾತೈತಿ. ನನ್ನ ಕರ್ಕೊಂಬಂದಿರಿ, ನನ್ನ ಬಿಟ್ಟು ಬಿಡ್ರಿ ಪ್ಲೀಸ್, ನಾ ಹೋಗ್ಬಿಡ್ತೀನಿ. ಆ ಏನು ಮಾಡೋಣ ಅವನು, ಈ ಹುಚ್ಚ ಕ್ಯಾಪ್ಟನ್ ಕರ್ಕೊಂಬಂದಾನ. ಹೋದಪ್ಪ ಅಂದ್ರೆ ಕೈಯಾಗಿನ ಕೊಡ್ಲಿ ತೊಗೊಂಡ ಇರ್ತೀನಿ ಮಗನ, ಸೀದಾ ಅಷ್ಟ ನಿಂದ್ರ ಇಲ್ಲೇ.
हे प्रभु।
ಏ ಸುಮ್ಮ ಅವ್ರಿಗೆ ಸೆರೆ ಕುಡಿಯಕ್ ಬಿಡ್ರಿ ಮರೆ, ನನಗೂ ಸ್ವಲ್ಪ ಕುಡಿಯಕ್ ಬಿಡ್ರಿ. ಭಾಳ ದುಃಖ ಆಗೈತಿ, ದುಃಖ ಮರಿಬೇಕಾಗೈತಿ ನಾ, ಅದ್ರ ಸಂಬಂಧ ಕುಡಿಯಾಕ್ತಿವಿ ಹೋಗ್ತಾನ. ಭಾಳ ಅಂದ್ರೆ ಭಾಳ ದುಃಖ ಆಗೈತಿ.
ಈ ಡಿಸೆಂಬರ್ನ್ಯಾಗ ಅಂತೂ ಪೂರ್ತಿ. ಯಾವ್ದ್ರಾಗ ಮುಂದಿನ ವರ್ಷ ಈ ನೋವು ಇರಬಾರ್ದು ನಮ್ಗೆ. ಅದಕ್ಕೆ ಈಗ ಕುಡ್ದೆಲ್ಲ ಕಳ್ಕೊಳತಿ ಬಿಟ್ಟು ಬಿಡ್ರಿ ನಮ್ಗೆ ಆಗಿದ್ದಲ್ಲಿ. ಏ ರೋಹಿತ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಗೊತ್ತೈತಿಲ್ಲ ನಿನಗೆ? ಅದು ಅಲ್ದ ನೀ ಒಬ್ಬ ದೊಡ್ಡ ಲೆಜೆಂಡ್ ಆಗಿ ಕುಡಿಯತ್ತಿಲ್ಲ ಏನು? ಬಿಡ ಬಿಡ, ಸೈಡ್ ನಡಿ. ಏ ದೋಸ್ತ ಕೊಹ್ಲಿ, ಸರ್ವ ರೋಗಕ್ಕೂ ಸಾರಾಯಿ ಮದ್ದು. ಕೇಳಿಲ್ಲ ಗಾದೆ ಮಾತು? ಬೇಕಾದ್ರೆ ಹೋಗಿ ಇನ್ನೊಂದ್ಸಲ ಕೇಳ್ಕೊಂಬ. ಆಗಿದ್ದಲ್ಲಿ ಎಣ್ಣೆ ಕುಡಿದು ಮಾತ್ರ ಬಿಡುದಿಲ್ಲ. ಅದ್ರ ಭಾಳ ದುಃಖ ಆಗೈತಿ. ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ನೋಡಿ ಅಣ್ಣ, ಕೊರೋನಾ ಟೈಮ್ನಾಗ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಬಂದ್ ಮಾಡೋಕ್ಕಾಗಿಲ್ಲ ಇದನ್ನ. ನನ್ನ ಕೈಯಾಗ ಬಂದ್ ಮಾಡೋಕ್ಕಾಕೈತಿ? ಆಗೋದಿಲ್ಲ. ನೋಡು ರೋಹಿತ್, ಇವು ಏನಾದರೂ ಆರೋಗ್ಯಕ್ಕೆ ಹಾನಿಕರ ಅಷ್ಟೇ. ಇವು ಏನಾದರೂ ಟೆಂಪರರಿ ನೆಮ್ಮದಿ ಕೊಡ್ತಾವ, ಪರ್ಮನೆಂಟ್ ಅಲ್ಲ. ಪರ್ಮನೆಂಟ್ ಏನಾದರೂ ನಾವು ಚಲೋ ಬ್ಯಾಟಿಂಗ್ ಆಡಿದ ಮೇಲೆ ಬರ್ತೈತಿ, ಇದ್ರಾಗ ಬರೋದಿಲ್ಲ. ತಿಳ್ಕೊನಿ ಆಗಿದ್ದಲ್ಲಿ ಇವು ಟೆಂಪರರಿ. ಅದು ಅಲ್ದ ನಿನ್ನ ಫ್ಯಾನ್ಸ್ನು ಹಿಂಗೆ ಶೇರೆ ಕುಡ್ಕೊತ ಹೋಗ್ಬಿಡ್ತಾರೆ ನೋಡು. ನೀ ಶೇರೆ ಕುಡಿಯತ್ತಂದ್ರೆ ಬಿಡ, ನಿನ್ನ ಫ್ಯಾನ್ಸ್ ಸಂಬಂಧರ ಬಿಟ್ಟು ಬಿಡು. ಆಗಿದ್ದಲ್ಲಿ ಆ ಈ ಬೋಧ್ ಸ್ವಾಮಿಗಳು ಕುಡ್ಕೊತ ಹೋಗ್ಲಿ. ವಿಡಿಯೋ ನೋಡು ಎಲ್ಲ ಅಣ್ಣಗಳಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರು ಹೊಸ ವರ್ಷ ಐತೆ ಅನ್ನೋ ಸಂಬಂಧ ಕುಡಿದು ತಮ್ಮ ಜೀವನ ಹಾಳು ಮಾಡ್ಕೋಬೇಡ್ರಿ ಪ್ಲೀಸ್. ಅದರ ಸಂಬಂಧ ಈ ವಿಡಿಯೋ ಮಾಡಾತೀನಿ.
Okay.
Video ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮಗೇನು ಅನ್ನಿಸ್ತಂತೆ ಕೆಟ್ಟ ಕಮೆಂಟ್ ಮಾಡಿರಿ. ಹೊಸ ವರ್ಷಕ್ಕೆ ಹೊಸ ಕೆಲಸ ಚಲೋ ತಂಗ ಮಾಡ್ರಿ ಆಗಿದ್ದಾರೆ.